ನಮಸ್ಕಾರ ಸ್ನೇಹಿತರೆ, ನಾನಂದ ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತು ಒಬ್ಬ ಸ್ಪೆಷಲ್ ಪರ್ಸನನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಇವರೇನಾದರೂ ಹೋರಾಟಕ್ಕೆ ಇಳ್ದಿಲ್ಲ ಅಂತಂದರೆ ನಮ್ಮ ರಾಜ್ಯದಿಂದ ಎಷ್ಟು ಆನೆಗಳನ್ನು ಹೊರ ರಾಜ್ಯಕ್ಕೆ ಕಳಿಸ್ತಾ ಇದ್ರು ಅಂತ ನಾವು ಲೆಕ್ಕ ಮಾಡೋದಕ್ಕೂ ಸಹ ಸಿಗೋದಿಲ್ಲ. ಇವತ್ತು ನಮ್ಮ ರಾಜ್ಯದ ಆನೆಗಳು ನಮ್ಮಲ್ಲೇ ಸೇಫ್ ಆಗಿವೆ ಅಂತಂದರೆ ಅದಕ್ಕೆ ಕಾರಣ ಆಗಿರ್ತಕ್ಕಂಥವ್ರು ಯಾರು ಅಂತಂದರೆ ಸೊ ನಮ್ಮ ಜೋಸೆಫ್ ಸರ್ ಅವರು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೊ ನಮ್ಮ ಜೋಸೆಫ್ ಸರ್ ಅವರ ಒಂದು ಸಂದರ್ಶನವನ್ನು ಸೊ ನಿಮಗಾಗಿ ಹಾಗೆ ನಮ್ಮ ಆನೆಗಳಿಗಾಗಿ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಇವತ್ತು ನಮ್ಮ ಜೊತೆ ಸರ್ ಇದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ. ನನ್ನ ಹೆಸರು ಜೋಸೆಫ್ ಹೂವರ್ ಅಂದ್ಬಿಟ್ಟು. ನಾನೊಂದು ಹೇಳಬೇಕಂದ್ರೆ ನಾನೊಬ್ಬ ಕ್ರಿಕೆಟ್ ರೈಟರ್ ಆಗಿದ್ದೆ, ಕ್ರಿಕೆಟ್ ಪ್ಲೇಯರ್ ಆಗಿದ್ದೆ. ಅದಾಗಿದ ಮೇಲೆ ಕ್ರಿಕೆಟ್ ಬರೆಯೋಕ್ಕೆ ಶುರು ಮಾಡಿದೆ Indian Express, Deccan Herald, Times of India ಒಳಗೆ. ಆದಾಗ ಕ್ರಿಕೆಟ್ ಬರೀಬೇಕಾದ್ರೆ ನನಗೆ ಕಾಡು ಬಗ್ಗೆ, ವನ್ಯಜೀವಿ ಬಗ್ಗೆ ಭಾಳ ಇಂಟ್ರೆಸ್ಟ್ ಇತ್ತು. ಅದಕ್ಕೆ ಏನಾದರೂ ಒಂದು ಕೆಲಸ ಮಾಡೋಣ ಅಂದ್ಬಿಟ್ಟು ಅದ್ರ ಬಗ್ಗೆ ಮಾಡ್ಕೊಂಬಂದಿದ್ದೆ. ಬಟ್ ನಾನು ಎಂಬತ್ತಿಂದನೇ, ನೈನ್ಟೀನ್ ಏಯ್ಟಿಯಿಂದನೇ wild life ಒಳಗೆ ಇದು ಹೊಂದ್ಕೊಂಡಿದ್ದೀನಿ. ಬನ್ನೇರುಘಟ್ಟ ಜಾಸ್ತಿ ಹೋಗ್ತಿದ್ವಿ ಅವಾಗೆಲ್ಲ ಕಲಿಯೋಕ್ಕೆ, ಏನು wild life ಇದ್ರ ಬಗ್ಗೆ ಅಂದ್ಬಿಟ್ಟು. ಸೊ ಅಲ್ಲಿಂದ ಇಂಟ್ರೆಸ್ಟ್ ಬಂದಿದ್ದು. ಕೊನೆಗೆ ಈ ಥರ ಕೆಲಸ ಮಾಡ್ಕೊಂಡು ಕೂತಾಗ ನನಗೂ ಒಂದು ಇಂಟ್ರೆಸ್ಟ್ ಬಂದಿದ್ದೇನೆಂದರೆ, ಬೇರೆ ಕ್ರಿಕೆಟ್ ಬರಿತಾ ಇದ್ರೆ ನಡೆಯೋದಿಲ್ಲ, ಕಾಡು ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿ ಮಾಡೋಣ ಅಂದ್ಬಿಟ್ಟು ನಾನು ಎಲ್ಲ ಕೆಲಸ ಬಿಟ್ಬಿಟ್ಟು ನಮ್ಮ ವೈಲ್ಡ್ ಲೈಫಿಗೆ ಫುಲ್ ಡೆಡಿಕೇಟ್ ಮಾಡೋಣ ಟೈಮ್ ಅಂದ್ಬಿಟ್ಟು ಸೊ ಅಲ್ಲಿ ಸೇರಿಕೊಂಡೆ. ಈಗ ನಾನು ಮಾಡ್ತಿರೋದೇನೆಂದರೆ, ನನ್ನ ಎಬಿಲಿಟಿ ಏನು, ನಾನು ಬಿಟ್ಟು ಬಂದಾಗ ಒಳ್ಳೆ ಪೊಸಿಷನ್ ಒಳಗಿದ್ದೆ ಮೀಡಿಯಾದೊಳಗೆ. ಸೊ ನಾನು ಹೇಳ್ಕೊಂಬಂದಿದ್ದೆ ಅಂದರೆ, ನಾ ಆಚೆ ಬಂದು ಏನಾದ್ರು ಈ ಥರ ಕೆಲಸ ಶುರು ಮಾಡಿದ್ರೆ ನಾನು ಕಾಂಪ್ರಮೈಸ್ ಇಲ್ದವರೆ ಮಾಡಬೇಕು ಕೆಲಸ. ಈ ವನ್ಯಜೀವಿಗೆ ಫಾರೆಸ್ಟ್ಗೋಸ್ಕರ ಬಂದಿದ್ದೀನಿ, ಅಲ್ಲಿ ನಂದು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು. ಇವರು ಅವರು ಅದೆಲ್ಲ ನಮ್ಗೆ ಬೇಕಾಗಿಲ್ಲ, ಬಯಸ್ಸು ಫಿಯರು ಅದೆಲ್ಲ ಇಲ್ಲವೇ ಇಲ್ಲ. ಏನು ಕಾಡಿಗೆ ಒಳ್ಳೇದಾಗಬೇಕು, ವನ್ಯಜೀವಿಗೆ ಒಳ್ಳೇದಾಗಬೇಕು, ಜನಕ್ಕೆ ಒಳ್ಳೇದಾಗಬೇಕು, ಬಯೋಡೈವರ್ಸಿಟಿ ಉಳಿಸ್ಕೊಂಡು ಅದ್ರ ಬಗ್ಗೆ ನಾನು ಧೈರ್ಯವಾಗಿ ಸ್ಟ್ರೇಟ್ ಫಾರ್ವರ್ಡ್ ಮಾತಾಡ್ತೀನಿ. ಇವರು ಅವ್ರನ್ನ ನೋಡಲ್ಲ ನಾವು. ಯಾಕಂದರೆ ನಾವು ಬಿಲೀಫ್ ಏನಂದರೆ, ನಾನು ಎಲ್ಲ ಬಿಟ್ಟು ಬಂದವನು, ಕಾಡಿಗೆ ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು, ನಮ್ಮ ಜನಕ್ಕೆ ನಾನು ಒಂದು ಸೇವೆ ಮಾಡಬೇಕು, ಕಾಡು ಉಳಿಸಿ ನಮ್ಮ ಕಡೆಯಿಂದ ಏನು ಒಂದು ಒಂದು ಹೇಳ್ಬೋದು ಅಂದರೆ ಪಿನ್ನೆಡ್ ಉಳಿಸ್ಬೋದು, ಬಟ್ ಅದನ್ನು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ಕೊಡಬೇಕು, ಮಾಡಬೇಕು. ನಾನು ಯಾವತ್ತೂ ಏನಾದ್ರು ಒಂದು ಕೆಲಸ ಮಾಡಿದಾಗ ನೈಂಟಿ ನೈನ್ ಪರ್ಸೆಂಟ್ ಕರೆಕ್ಟಾಗಿ ಮಾಡ್ತೀನಿ. ಒನ್ ಪರ್ಸೆಂಟ್ ಇಲ್ಲಿ ಇಲ್ಲಿ ಆಗತ್ತೆ, ಯಾರನ್ನೂ ಮಾತು ಕೇಳ್ಕೊಂಡು ಅರ್ಜೆಂಟ್ ಒಳಗೆ ಏನೋ ಮಾಡ್ತೀವಿ, ಅಲ್ಲಿ ತಪ್ಪಾಗತ್ತೆ. ಅವಾಗ ನಾನು ಕ್ಷಮೆ ಕೇಳ್ತೀನಿ, ನಾನು ಫಸ್ಟೇ ನಾನು ಕ್ಷಮೆ ಕೇಳ್ತೀನಿ, ಹೌದು ನಾನು ತಪ್ಪಿದೆ ಅಂದ್ಬಿಟ್ಟು. ಬಟ್ ಇಲ್ಲ ಅಂದರೆ ನಾವು ಎದ್ದು ನಿಂತ್ಕೊಂಡು ಹೋರಾಟ ಮಾಡೇ ಮಾಡ್ತೀವಿ, ಜನಕ್ಕೆ ಎಲ್ಲ ಥರನೂ ಮುಡಿಸ್ತೀವಿ, ಏನು ನಿಜನೂ ಹೇಳ್ಬೇಕು ಅಂದ್ಬಿಟ್ಟು ನಾವು ಮಾಡ್ತೀವಿ. ಸೊ ಅಷ್ಟು ಮಾಡ್ತಾಯಿದ್ದೀನಿ ಅಂತ ಹೇಳ್ಬೇಕು.
So what is a true inspiration sir? ನೀವು ಈಗ wild life ಬರ್ತಿದ್ದೀರಾ ಅಂತಂದರೆ ಆ್ಯಕ್ಚುಲಿ ಏನಾಗ್ತದೆ ಅಂತಂದರೆ, ಈಗಿನ ಕಾಲದಲ್ಲಿ ಯಾವುದಾದ್ರೂ ಒಂದು ಹೋರಾಟ ಮಾಡಿದ್ರೆ ಆ ಒಂದು ಹೋರಾಟದಿಂದ ನನಗೆ ಎಷ್ಟು ಲಾಭ ಬರುತ್ತೆ, ನನಗೆ ಹೆಸರು ಎಷ್ಟು ಹೆಸರು ಬರುತ್ತೆ ಅಂತ ತುಂಬ ಜನ ಯೋಚನೆ ಮಾಡ್ತಾನೆ ಇದ್ದಾರೆ. ಸೊ ನೀವು ಇದನ್ನ ಯಾವುದನ್ನು ಕನ್ಸಿಡರ್ ಮಾಡಿಕೊಂಡ್ರೆ ಒಂದು ಸರ್ವಿಸ್ಗೋಸ್ಕರ ನೀವು ಮಾಡ್ತಾ ಇದ್ದೀರಾ, ಹಾಗಾದ್ರೆ ಏನು ಸರ್ ಇನ್ಸ್ಪಿರೇಷನ್ ಇದು?
ಅಲ್ಲ, ಈಗ ನಾನು ಹೇಳಬೇಕಂದ್ರೆ ನನಗೆ ದೇವರು ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಯಾಕಂದರೆ ನಾನೊಬ್ಬ ದೊಡ್ಡ ಕ್ರಿಕೆಟ್ ರೈಟ್ರು, ಇಡೀ ಇಂಡಿಯನ್ ಟೀಮ್ ಜೊತೆ ಹದಿನಾಲ್ಕು ವರ್ಷ ಟ್ರಾವೆಲ್ ಮಾಡಿದೆ, ಎಲ್ಲ ನೋಡ್ಕೊಂಬಂದಾಗಿಂದ ನಾನು ಅಂದ್ಕೊಂಡೆ ಈಗ ಬಂದಾಗ ಏನೋ ಮಾಡಬೇಕು. ಯಾಕಂದರೆ ನಮಗೆ ನೇಮು ಫೇಮು ಫಾರ್ಚೂನ್ ನಾನು ನೋಡೋಕೆ ಹೋಗಲಿಲ್ಲ, ದೇವರು ನಮಗೆ ಚೆನ್ನಾಗಿಟ್ಟಿದ್ದಾರೆ. ಸೊ ಆಲ್ರೆಡಿ ನಾವು ಕ್ರಿಕೆಟ್ ಆಡ್ಬೇಕಾದ್ರೆ ಹೆಸರಿತ್ತು, ಕ್ರಿಕೆಟ್ ಬರಿಬೇಕಾದ್ರೆ ಹೆಸರಿತ್ತು. ಸೊ ಅದ್ರ ಬಗ್ಗೆ ನಾನು ಏನಂದರೆ ನನಗೇನು ಬೇಡ ಇದರೊಳಗೆ, ನನಗೆ ಹೆಸರು ಬೇಡ, ದುಡ್ಡು ಬೇಡ, ಏನು ಬೇಡ ಅಂದ್ಬಿಟ್ಟು ಬಂದಿದ್ದು ಇನ್ಸ್ಪಿರೇಷನ್ ಏನಂದರೆ ದೇವ್ರ ದಯ ಅಂತ. ಯಾಕಂದರೆ ನಾನು ಯಾವಾಗ ನಾನು ಸ್ಪೋರ್ಟ್ಸ್ ಎಡಿಟರ್ ಜಾಬ್ ಬಿಟ್ಟನೋ ಆಚೆ ಬರ್ಬೇಕಾದ್ರೆ ನಾನು ದೇವ್ರಿಗೆ ಒಂದೇ ಒಂದು ಬೇಡ್ಕೊಂಡಿದ್ದಿದ್ದು, ನಾನು ಆಚೆ ಬರ್ತಾಯಿದ್ದೀನಿ, ನನಗೆ ನೀವೇ ದಾರಿ ಮಾಡಿಕೊಡಿ. ಎರಡೂ ಮಾಡಬೇಕು, ಕ್ರಿಕೆಟ್ನಿಂದ ನಮಗೆ ವನ್ಯಜೀವಿಗೆ ಕಾಡಿಗೆ ಒಳ್ಳೇದಾಗಬೇಕು, ವನ್ಯಜೀವಿ ಇದಕ್ಕೂ ಒಳ್ಳೇದು ಮಾಡಬೇಕು ಕ್ರಿಕೆಟಿಂದ ಇಟ್ಕೊಂಡ್ಬಿಟ್ಟು ಬಂತು. ಅದನ್ನು ನನಗೆ ದೇವ್ರು ಕೊಟ್ಟಿದ್ದಾರೆ. ನಾನು ಯಾವತ್ತೂ thank you ಹೇಳಬೇಕು ದೇವ್ರಿಗೆ, ದೊಡ್ಡ thank you ಹೇಳ್ಬೇಕು. ಯಾಕಂದರೆ ಈ ಥರ ಆಪರ್ಚುನಿಟಿ ಯಾರಿಗೂ ಸಿಕ್ಕಲ್ಲ. ಆಮೇಲೆ ಇನ್ನೊಂದೇನೆಂದರೆ ದೇವರು ನನಗೆ ಧೈರ್ಯ ಕೊಟ್ಟಿದ್ದಾರೆ. ನೇರವಾಗಿ ಮಾತಾಡ್ತೀನಿ ನಾನು, ಇವ್ರ ಪರವಾಗಿ ಮಾತಾಡಲ್ಲ, ಅವ್ರ ಪರವಾಗಿ ಮಾತಾಡಲ್ಲ, ಯಾರಿಗೂ ಹೆದರಲ್ಲ. ಯಾಕಂದರೆ ನಾವು ಮಾಡ್ತಿರೋ ಸೇವೆ, ಸಮಾಜಕ್ಕೆ ಸೇವೆ. ಕೆಲವು ಟೈಮ್ ಹೌದು, ಕೆಲವ್ರಿಗೆ ಬೇಜಾರಾಗತ್ತೆ, ಏನು ಮಾಡೋಕ್ಕಾಗಲ್ಲ. ನಾವು ಮಾಡ್ತಾ ಇರೋದೇ ಸಮಾಜಕ್ಕೆ ನಮ್ಮ. ಯಾಕಂದರೆ ನಮ್ಮ ಎಲ್ಲ ಗುರು ಏನು ಗೊತ್ತಾ, ಒಂದೇ ಗುರಿ ಅಂದರೆ ಕಾಡನ್ನು ಉಳಿಸಿದ್ರೆ, ನಮ್ಮ ವನ್ಯಜೀವಿ ಉಳಿಸಿದ್ರೆ, ಬಯೋಡೈವರ್ಸಿಟಿ ಇದ್ದರೆ ನಮಗೆಲ್ಲ ಅನುಕೂಲ ಆಗತ್ತೆ. ಸೊ ಅದರಿಂದ ನಾನು ನೋಡಿದೆ. ಆಮೇಲೆ ಬೇರೆ ಬೇರೆಯವ್ರನ್ನ ನೋಡಿದ್ದೀನಿ, ನನ್ನ ಜೊತೆ ಕೆಲಸ ಮಾಡಿದವರು, ನನ್ನ ಜೊತೆ ಇದ್ದವರೆಲ್ಲ ಬ ಭಾಳಷ್ಟು ಜನ ಇದ್ದಾರೆ, ಒಳ್ಳೊಳ್ಳೆ ದೊಡ್ಡ ದೊಡ್ಡ ಲೆವೆಲ್ ಇದ್ದಾರೆ. ಉಲ್ಲಾಸ್ ಕಾರಂತ್ ಇರಲಿ, ಸಂಜಯ್ ಗುಬ್ಬಿ ಇರಲಿ, ಈ ಪ್ರವೀಣ್ ಭಾರ್ಗವ್ ಇರಲಿ, ಎಲ್ಲ ಒಳ್ಳೆ ಹೆಸರು ಮಾಡ್ಕೊಂಡಿದ್ದಾರೆ. ಈಗ ನಾವೊಂದು ಇಂಡಿ ಇಂಡಿಪೆಂಡೆಂಟಾಗಿ ಮಾಡ್ತಿದ್ದೆ, ಕೆಲಸ ಬಿಟ್ಟಿದ್ಮೇಲೆ ಇಂಡಿಪೆಂಡೆಂಟಾಗಿ ಮಾಡ್ತಿದ್ದೆ. ನನಗೆ ಸರ್ಕಾರದಿಂದ ಅವಕಾಶ ಸಿಕ್ತು wild life ಬೋರ್ಡಲ್ಲಿರೋಕ್ಕೆ. ಸೊ ಧೈರ್ಯವಾಗಿ ಮಾಡ್ಬೇಕಾದ್ರೆ ನಾನು ಒಂದು ಹೋರಾಟಕ್ಕೆ ಶುರು ಮಾಡಿದ್ದು, Bandipur night trafic ಬೇಡ ಅಂದ್ಬಿಟ್ಟು. ಅಲ್ಲಿ ನಾನು ಹೇಳಿದೆ, ಇವ್ರಿಗೆ ಏನಕ್ಕೆ ನೈಟೆಲ್ಲ ಟ್ರಾಫಿಕ್ ಇರಬೇಕಲ್ಲಿ, ಯಾರೋ ಸುಪ್ರೀಂ ಕೋರ್ಟ್ ಆರ್ಡ್ರ್ ಇದೆ, ಅದನ್ನು ನಿಲ್ಲಿಸಲೇಬೇಕು ಅಂದ್ಬಿಟ್ಟು ಹೋರಾಟ ಶುರು ಮಾಡಿದ್ವಿ. ಅವಾಗೇನಾಯಿತು, ನಾವು ಕೋರ್ಟಿಗೆ ಹೋದಾಗ ಅವ್ರು ಹೇಳಿದ್ರೆ ಇಂಡಿಪೆಂಡೆಂಟಾಗಿ ಕೋರ್ಟಿಗೆ ಬಂದರೆ ಜಡ್ಜ್ಗಳು ರೆಸ್ಪೆಕ್ಟ್ ಮಾಡಲ್ಲ, ಡಿಸ್ಮಿಸ್ ಮಾಡ್ಬಿಡ್ತಾರೆ ಕೇಸ್ನ ಅಂದ್ಬಿಟ್ಟು. ಅವಾಗ ನಾವು ಯೋಚಿಸ್ಬಿಟ್ಟು ಒಂದು ಸಂಸ್ಥೆ ಸ್ಟಾರ್ಟ್ ಮಾಡಿದ್ವಿ, ಯುನೈಟೆಡ್ ಕನ್ಸರ್ವೇಷನ್ ಮೂವ್ಮೆಂಟ್ ಅಂದ್ಬಿಟ್ಟು ಒಂದು ಸಂಸ್ಥೆ ಸ್ಟಾರ್ಟ್ ಮಾಡಿದಾಗ ಎಲ್ಲರೂ ಎಲ್ಲ ಇರೋ ಎನ್ ಜಿ ಒಗಳು ಇಡೀ ದೇ ನಮ್ಮ ಕರ್ನಾಟಕ ಇರಲಿ, ತಮಿಳ್ನಾಡು ಇರಲಿ, ಕೇರಳ ಇರಲಿ, ಆಂಧ್ರ ಪ್ರದೇಶ ಇರಲಿ, ಅಥವಾ ನಮ್ಮ ಮಹಾರಾಷ್ಟ್ರ, ಡೆಲ್ಲಿ ಎಲ್ಲರೂ ಸೇರಿ ಒಂದು ಎಂಬತ್ತ್ಮೂರು ಒಟ್ಟಿಗೆ ಬಂದು ಒಂದು ಮಾಡೋಣ ಅಂದ್ಬಿಟ್ಟು. ಬಟ್ ನಮ್ದ್ರಾಗ ಇದೇ ಒಂದು ಗುರಿ. ನಾನು ಇವತ್ತು ಹೇಳ್ತಾ ಇದ್ದೀನಿ ಎಲ್ರಿಗೂ ಧೈರ್ಯ ಹೇಳೋದಂದರೆ, ದಯವಿಟ್ಟು ನಮ್ಮ ಈಗೋನ ಬಿಟ್ಬಿಡ್ಬೇಕು. ನಾನು ದೊಡ್ಡವನನ್ನು ಬರಬಾರ್ದು, ಎಲ್ಲರೂ ಈಕ್ವಲ್ಲು, ಎಲ್ಲರೂ ಈಕ್ವಲು. ನಾವು ನೀವು ದೊಡ್ಡವರೆಲ್ಲ, ನಾ ಇವ್ರು ಚಿಕ್ಕವರೆಲ್ಲ ಅಂತ ಕೆಲಸ ಮಾಡಿದಾಗ ಎಲ್ಲ ಒಂದೇ ಲೆವೆಲಾಗಿರ್ತಾರೆ. ಆವಾಗ ಕ್ಲೀನಾಗಿ ಏನಂದರೆ, ಈಗ ಏನಂದರೆ ನಾ ಕೇಳ್ಕೊತಿರೋದು ಎನ್ ಜಿ ಒಗಳಿಗೆಲ್ಲ ಇಷ್ಟೇ ಹೇಳೋದು ನಾನು, ದಯವಿಟ್ಟು ಎಲ್ಲ ಇದು ಬಿಟ್ಬಿಟ್ಟು ಒಟ್ಟಿಗೆ ಬನ್ನಿ, ಕಾಡನ್ನು ಉಳಿಸ್ಬೇಕೀಗ. ಈ ವನ್ಯಜೀವಿಗೆ ಮೂರೇ ಪರ್ಸೆಂಟ್ ಫಾರೆಸ್ಟ್ ಇರೋದು ನಮ್ಮ ಫಾರೆಸ್ಟ್ ಲ್ಯಾಂಡ್ಸ್ಕೇಪ್ ಇಂಡಿಯಾ ಒಳಗೆ. ಕರ್ನಾಟಕದೊಳಗೆ ನಾಲ್ಕೂವರೆಯಿಂದ ಐದು ಪರ್ಸೆಂಟ್ ಇದೆ. ಸೊ ಇದು ಬಿಟ್ಕೊಂಡು ನೋಡಿದ್ರೆ ನಾವು ಈಗಲೂ ಕೂತ್ಕೊಂಡು ನಾನು ದೊಡ್ಡವನು ನಾನು ಚಿಕ್ಕವನು ನಡೆಯೋಕ್ಕಾಗಲ್ಲ. ಎಲ್ಲ ಒಟ್ಟಿಗೆ ಬನ್ನಿ, ಇದನ್ನೆಲ್ಲ ನೀವು ಸೇರ್ಕೊಂಡು ಮಾಡಿದ್ರೆ ಉಳಿಸ್ಬೋದು, ಮುಂದಿನ ಪೀಳಿಗೆಗೆ ನಾವೇನಾದ್ರು ಬಿಟ್ಟು ಹೋಗ್ಬೋದು. ಯಾಕಂದರೆ ನಾನೀಗ ಅರವತ್ನಾಲ್ಕು ವಯಸ್ಸು, ನಾನು ಎಂಜಾಯ್ ಮಾಡಿದ್ದೀನಿ ಲೈಫ್, I have enjoyed. ಯಾಕಂದರೆ ಚೆನ್ನಾಗಿ ಬಿಟ್ಟು ಹೋಗಿದ್ರು ನಮ್ಮ ಆನ್ಸೆಸ್ಟರ್ಸ್ ನಮಗೆ. ಸೊ ಈಗ ನಮ್ಮ ಕರ್ತವ್ಯ ಏನು, ನಾವೆಲ್ಲ ಸೇರಿ ಮಾಡಬೇಕು. ಬಟ್ ಒಂದು ಬೇಜಾರು ಏನಾಗುತ್ತೆ ಅಂದರೆ, ಕೆಲವು ನಾವು ಹೋರಾಟ ಮಾಡ್ಬೇಕಾದ್ರೆ ಜ ಜನಕ್ಕೆ ಬನ್ನಿ ಅಂದರೆ ಜನ ಬರಲ್ಲ, ಕಾಡು ಉಳಿಸಿ ಅಂದರೆ ಯಾರು ಬರಲ್ಲ. ಅದೇ ಬೆಂಗಳೂರೊಳಗೆ ನೂರು ಮರ ಉಳಿಸ್ಬೇಕಂದ್ರೆ ಎಂಟು ಸಾವಿರ ಜನ ಸೇರ್ತಾರೆ.